ನನ್ನ ಕೃತಜ್ಞತೆಯನ್ನು ತಮ್ಮ ಮೂಲಕ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಬಾರಿಯ ಚುನಾವಣೆಯಲ್ಲಿ ಬೆಂಬಲವನ್ನು ತಮ್ಮ ಮೂಲಕವೇ ವ್ಯಕ್ತಪಡಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಯಾಕಂದರೆ ಸಮಯದ ಕೊರತೆ ಇತ್ತು, ನಮಗೆ ರೀಚ್ ಆಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಎಲ್ಲ ಕಡೆ ಮತ ಮತದಾರರನ್ನು ಹೆಚ್ಚಾಗಿ ಮಾಧ್ಯಮದ ಮೂಲಕವೇ ರೀಚ್ ಆಗುವಂಥ ಸಂದರ್ಭ ಇತ್ತು. ಹಾಗಾಗಿ ಇದನ್ನು ತಮ್ಮ ಮೂಲಕ ಎಲ್ಲ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಆದರೆ ವಿಶೇಷವಾಗಿ ನಮಗೆ ಸಮಯದ ಕೊರತೆ ಮತ್ತು ಎನ್ರೋಲ್ಮೆಂಟ್ ಮಾಡೋದಕ್ಕಿಂತ ಮೊದಲು ನಾವು ಈ ನಿರ್ಧಾರ ಮಾಡ್ತಿದ್ರೆ ನಮ್ಮೊಟ್ಟಿಗೆ ಬಂದಂಥವ್ರಲ್ಲಿ ತುಂಬ ಜನರಿಗೆ ಓಟಿರಲಿಲ್ಲ. ನಮ್ಮ ವಿಚಾರದ ಬಗ್ಗೆ ಬೆಂಬಲ, ಈ ಹೋರಾಟ ಆಗಬೇಕು ಅಂತ ಹೇಳುವಂಥದ್ದಿತ್ತು. ಆದರೆ ಎನ್ರೋಲ್ಮೆಂಟ್ ಆಗಿಲ್ಲ. ಪದವೀಧರರ ಎನ್ರೋಲ್ಮೆಂಟ್ ಒಂದು ದೊಡ್ಡ ಸಮಸ್ಯೆ ಇದೆ. ಸೊ ಹಾಗಾಗಿ ಸ್ವಲ್ಪ ಕೊರತೆ ಆಯಿತು. ಖಂಡಿತವಾಗಿಯೂ ನಾನು ಗೆಲ್ತೇನೆ ಅಂತ ಹೇಳುವಂಥ ವಿಶ್ವಾಸದಲ್ಲೇ ನಿಂತದ್ದು. ವಿಶೇಷವಾಗಿ ಶಿವಮೊಗ್ಗ ಭಾಗದಿಂದ, ಚಿಕ್ಕಮಗಳೂರು ಭಾಗದಿಂದ, ಮಂಗಳೂರಿಂದ, ಉಡುಪಿಯಿಂದಲೂ ತುಂಬ ಮತದಾರರೇ ನೇರವಾಗಿ ಮತ್ತು ವಿಶೇಷವಾಗಿ ನಾಯಕರುಗಳು ಇದಕ್ಕೊಂದು ಸಾತ್ವಿಕ ಹೋರಾಟ ಆಗಬೇಕು ಅಂತ ಹೇಳುವಂಥ ಧೈರ್ಯವನ್ನು ಕೊಟ್ಟದ್ರಲ್ಲೇ ನಿಂತದ್ದು. ಆದರೆ ನಾನು ಈ ಮಟ್ಟದ ಒಂದು ಸೋಲನ್ನು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ನಾನು ಅದನ್ನು ಸ್ವೀಕರಿಸ್ತೇನೆ. ಯಾಕಂದರೆ ಮತದಾರರ ನಿರ್ಣಯವನ್ನು ನಾನು ಸ್ವೀಕರಿಸಲೇಬೇಕು. ಈ ಚುನಾವಣೆ ಭಾಳ ಒಂದು ಸವಾಲಿನ ಚುನಾವಣೆ ಆಗಿತ್ತು. ಸಮಯದ ಭಾಳ ಕೊರತೆ ಇತ್ತು. ಒಂದಂತೂ ಭಾಳ ಸ್ಪಷ್ಟ, ಐದೂವರೆ ಜಿಲ್ಲೆಗಳಲ್ಲಿ ಒಂದೇ ಒಂದು ಬೂತ್ನಲ್ಲಿ ನಮ್ಮದು ಕಾರ್ಯಕರ್ತರಿಲ್ಲ ಅಂತ ಹೇಳುವಂಥದ್ದು ಆಗಿರಲಿಲ್ಲ. ಈಗ ನಾನು ಪ್ರಥಮ ಹಂತದಲ್ಲಿ ಉಡುಪಿಯಲ್ಲಿ, ಆಮೇಲೆ ಆ ಉಳಿದ ಐದು ಜಿಲ್ಲೆಗಳಲ್ಲಿ ನಾನು ಪ್ರವಾಸವನ್ನು ಮಾಡಿ ಯಾರು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಆ ಕಾರ್ಯಕರ್ತರಿಗೆ ಕೃತಜ್ಞತೆಯನ್ನು ಸಲ್ಲಿಸುವನಿದ್ದೇನೆ ಮತ್ತು ಅವರಿಗೊಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಡುವನಿದ್ದೇನೆ. ನಾನು ಈ ಸೋಲಿನಿಂದ ಓಡಿ ಹೋಗುವಂಥ ಪ್ರಶ್ನೆ ಇಲ್ಲ. ಮತ್ತೆ ಪುನಃ ನಾನು ಒಬ್ಬ ರಾಜಕೀಯ ಕಾರ್ಯಕರ್ತನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ಸಮಾಜದ ಮುಂದೆ ಇರ್ತೇನೆ. ಈಗಾಗಲೇ ನನ್ನ ಅನುಭವ ಇದೆ. ಮೂರು ವರ್ಷ ಮೂರು ಬಾರಿ ಶಾಸಕನಾಗಿ ಅನುಭವವನ್ನು ಉಪಯೋಗಿಸಿಕೊಂಡು ಈ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳು ಮತ್ತು ಕಾರ್ಯಕರ್ತರ ಸಮಸ್ಯೆಗಳಿಗೆ ಧ್ವನಿಯಾಗಿ ನಾನು ಸೋತಿದ್ದರೂ ಇರ್ತೇನೆ. ಯಾಕಂದರೆ ಅವರ.